ಸೊ ಭಾರತೀಯ ಜನತಾ ಪಾರ್ಟಿ ರಾಹುಲ್ ಗಾಂಧಿ ಅವ್ರನ್ನ ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇವೆ, ತತ್ಕ್ಷಣ ತಮ್ಮ ಏನು ಬೇಜವಾಬ್ದಾರಿ ಹೇಳಿಕೆ ನೀಡಿದ್ದೀರಿ, ದೇಶದ ಜನರ ಕ್ಷಮೆಯನ್ನ ಕೇಳಬೇಕು. ಇನ್ನು ಮುಂದಾದ್ರೂ ಕೂಡ ನಿಮ್ಮ ಹುಡುಗಾಟಿಕೆಯನ್ನ ಬಿಟ್ಟು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಾಗ ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನುವ ಆಗ್ರಹವನ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. Yes sir.
ಬಿಜೆ ಬಿಜೆಪಿಯವರು ರಾಹುಲ್ ಗಾಂಧಿ ಭಾಷಣವನ್ನ ಅರ್ಥ ಮಾಡಿಕೊಳ್ಳಲು ವಿಫಲರಾಗಿದ್ದಾರೆ. ಹಿಂದೂಗಳಂದ್ರೆ ಬಿಜೆಪಿ ಮತ್ತು R S S, BJP R S S Hindutva ಅಂದ್ರೆ ದ್ವೇಷ ಅಂತ ಹೇಳಿದರೆ ಬಿಜೆಪಿ ಅವರು ಅರ್ಥ ಮಾಡಿಕೊಳ್ಳೋಕೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ.
ನೋಡಿ, ರಾಹುಲ್ ಗಾಂಧಿ ಮಾತುಗಳನ್ನ ಅಪಾರ್ಥ ಮಾಡ್ಕೊಳ್ತಕ್ಕಂಥ ದಡ್ರು ಯಾರು ಕೂಡ ಭಾರತೀಯ ಜನತಾ ಪಾರ್ಟಿಲಿಲ್ಲ, ಪಾರ್ಲಿಮೆಂಟಲ್ಲೂ ಕೂಡ ಇಲ್ಲ. ಆದ್ರೆ ಒಂದು ತಾವು ಅರ್ಥ ಮಾಡ್ಕೋಬೇಕು, ಒಬ್ಬ ವಿಪಕ್ಷ ನಾಯಕನಾಗಿ ಅಂತ ಸ್ಥಾನದಲ್ಲಿ ಇದ್ಕೊಂಡು ಆ ಒಂದು ಸದನವನ್ನ ದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ, ಪ್ರಯತ್ನ ಅಲ್ಲ, ಅವಮಾನ ಮಾಡಿದ್ದಾರೆ. ಅದಾದ್ಮೇಲೆ ಅವರು ಮಾತನ್ನ ತಿರುಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ವಿನಃ ಇವತ್ತೇನು ಹಿಂದೂಗಳಿಗೆ ಅವಮಾನ ಮಾಡಿದ್ದಾರೆ ಅದು ಅಕ್ಷಮ್ಯ ಅಪರಾಧ.
ಸರ್, ಒಂದು ಫೋಟೋ ತೋರಿಸಿ, ಆ ಫೋಟೋಗಳನ್ನ ಪ್ರದರ್ಶನ ಮಾಡಿ, ಅದಕ್ಕೆ ಅವಕಾಶ ಇದ್ದಂಗೆ ಆದ್ರೆ ಸದನದಲ್ಲಿ ನಾನು ವಿರೋಧ ಪಕ್ಷ ನಾಯಕ ಹಿಂಗೆ ಮಾಡ್ಬೇಕಂತ ಹೇಳ್ತಾರೆ. ಅದು ನಮಗೆ ಆ ಹಿಂದ್ ಆ, ಉದಾಹರಣೆ ಛತ್ರಪತಿ ಶಿವಾಜಿ ಫೋಟೋ ತೋರಿಸಿದ್ರೆ ನಾನು ಇನ್ನು ಬೇರೆ ಬೇರೆ ಫೋಟೋಸ್ ತೋರ್ಸಕ್ಕೆ ನಾನು ನನ್ನ ರೈಟ್ಸ್ ಕ್ಲೇಮ್ ಮಾಡ್ತಂತ ಅವ್ರು ಹೇಳ್ತಾರೆ.
ನೋಡಿ, ರಾಹುಲ್ ಗಾಂಧಿ ಅವರಿಗೆ ನಿಜವಾಗ್ಲೂ ಕೂಡ ದೇವ್ರ ಬಗ್ಗೆ ಅಷ್ಟು ಭಕ್ತಿ ಇದ್ದಿದ್ದೆ ಆದ್ರೆ ಭಗವಂತನ ಹೆಸರಿನಲ್ಲಿ ಅವ್ರೇನ್ ಪ್ರಮಾಣ ವಚನ ತೆಗೆದುಕೊಂಡಿಲ್ಲ. ನೀವು ನೋಡಿ, ಎಲ್ಲೆಲ್ಲಿ ಅವಕಾಶಗಳು ಸಿಗ್ತದೆ, ಇದೇನು ಹೊಸ ಒಂದು ಸಂಸ್ಕೃತಿಯನ್ನು ಹುಟ್ಟಾಕ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದವರು. ನಾ ಆಗ್ಲೇ ಹೇಳಿದೆ, ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಸಿಖ್ರ ಒಂದು ಹತ್ಯಾಕಾಂಡ ಆಯಿತು. ತದನಂತರದಲ್ಲಿ ಎಮರ್ಜೆನ್ಸಿ ಹೇರಿದಂತ ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ, ಅಂದ್ರೆ ಅವಕಾಶ ಸಿಕ್ಕಾಗೆಲ್ಲ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವನ ಮಟ್ಟ ಮಟ್ಟ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ರಾಹುಲ್ ಗಾಂಧಿ ಅವರು ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡಿದ್ದಾರೆ, ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು. ಹಿಂದೂಗಳ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಂದು ಅಲ್ಲಿ ದೇವರುಗಳ ಫೋಟೋನ ಪ್ರದರ್ಶನ ಮಾಡಿ ಅವರ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಅವರ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಫೋಟೋಗಳನ್ನ ತೋರಿಸ್ಕೊಂಡು ಇವತ್ತು ಹಾದಿಲಿ ಬಿದಿಲಿ ಹೇಳ್ಕೊಂಡು ಹೋದ ತಕ್ಷಣ ಇವರ ಮಾನಸಿಕ ಸ್ಥಿತಿ ಏನು ಅಂತೇಳಿ ನನ್ನ ದೇಶದ ಜನ ಇವತ್ತು ಅರ್ಥ ಮಾಡ್ಕೊಂಡು ಆಗಿದೆ. ಈಗ
ಈಗ ಕೇಂದ್ರ ಸರ್ಕಾರ ದೇಶ ಎದುರಿಸತಕ್ಕಂತಹ ಸಮಸ್ಯೆಗಳನ್ನ ಗಮನ ಸೆಳೆ ಬೇರೆ ಸೆಳೆಯೋದಕ್ಕಾಗಿ ಹಿಂದುತ್ವಕ್ಕೆ ಮತ್ತೆ ಚುನಾವಣೆಯಂತೆ ಈಗಲೂ ಹಿಂದುತ್ವಕ್ಕೆ ದೋಷ ಬಿದ್ದಿದೆ.
ನೋಡಿ, ಹಿಂದುತ್ವ ಅಂತಕ್ಕಂಥದ್ದು ಇದೇನು ಭಾರತೀಯ ಜನತಾ ಪಾರ್ಟಿಗಲ್ಲಿ ನಮ್ಗೇನು ಹೊಸ ವಿಚಾರ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತು ಹಿಂದುತ್ವದ ವಿಚಾರದಲ್ಲಿರ್ಬೋದು, ರಾಮ ಮಂದಿರ ವಿಚಾರದಲ್ಲಿರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ವಿಚಾರದಲ್ಲಿರ್ಬೋದು, ಇದ್ರ ಬಗ್ಗೆ ಸ್ಪಷ್ಟತೆ ಇದೆ, ನಮ್ದೇನು ಗೊಂದಲ ಇಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಕ್ಕಂಥ ವಿಚಾರದಲ್ಲಿ ವಿಫಲ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇವತ್ತೇನು ಅಸಹನೆ ಮೂಡಿಸ್ತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಅವ್ರ ಮುಖೇನ ಏನ್ ಮಾಡಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಇವತ್ತು ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಏನ್ ಮಾಡಿದ್ದಾರೆ, ಇದು ರಾಹುಲ್ ಗಾಂಧಿ ಅವರು ಗೊತ್ತಿದ್ದು ಕೂಡ ಹಿಂದೂಗಳಿಗೆ ಅವಮಾನ ಮಾಡಿದ್ರ ಮುಖೇನ ಇವತ್ತು ದೇಶದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಒಡೆದ ಆಳದ ಆಳ್ತ ಆಳ್ತಕ್ಕಂಥ ನೀತಿ ಏನಿತ್ತು ಅದು ಹೊಸ ಒಂದು ಇದಕ್ಕೆ ನಾಂದಿ ಆಡಿದ್ದಾರೆ ನಿನ್ನೆ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿ.
ಸರ್, ಈಗ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಾನು ಸತ್ಯವನ್ನಷ್ಟೇ ಹೇಳಿದ್ದೇನೆ, ಹಾಗಾಗಿ ಕ್ಷಮೆ ಕೇಳೋ ಪ್ರಶ್ನೆ ಇಲ್ಲ.
ನೋಡಿ, ರಾಹುಲ್ ಗಾಂಧಿ ಅವರು ಸದನದ ಒಳಗಡೆ ನಿನ್ನೆ ಮಾತಾಡ್ತಕ್ಕಂಥ ವಿಚಾರ ಕಾಂಗ್ರೆಸ್ ಪಕ್ಷದ ಎಷ್ಟು ಬಂಡ್ರಿದ್ದಾರೆ ಅಂತೇಳಿ ದೇಶದಲ್ಲೂ ನೋಡ್ತಾ ಇದ್ದೇವೆ, ರಾಜ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ಆದ್ರೆ ಹಿಂದೂಗಳ ಮನಸ್ಸಿಗೆ ನೋಯಿಸಿ ಹಿಂದೂಗಳನ್ನ ತೇಜೋವಧೆ ಮಾಡೋದ್ರ ಮುಖೇನ ಅವರ ರಾಜಕೀಯ ಬೆಳೆ ಬೇಯಿಸ್ಕೋಬೇಕು ಅಂತಕ್ಕಂಥ ಏನು ಹುನ್ನಾರದಲ್ಲಿ ಅವರಿದ್ದಾರೆ. ಬರೋ ದಿನಗಳಲ್ಲಿ ದೇಶದ ಜನ ಉತ್ತರವನ್ನು ನೀಡ್ತಾರೆ. ಆದ್ರೆ ಏನು ಕಾಂಗ್ರೆಸ್ ಪಕ್ಷದ ಒಡೆದಾಳುವ ನೀತಿ ಏನಿತ್ತು ಅದನ್ನು ಅನುಸರಿಸ್ತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಏನು ಎಳೆದಿದ್ದಾರೆ, ಅದು ಅಕ್ಷಮ್ಯ ಅಪರಾಧ, ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಅವಕಾಶ ಕೊಡೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.